ತರ ತೋರಿಸಿದ್ರೆ ಅದು ಸಿನಿಮಾ ಆಗ್ಬಿಡುತ್ತೆ. ಇದು ರಿಯಲಿಸ್ಟಿಕ್ ಆಗೇ ಮಾಡಿರೋಂಥ ಒಂದು ಸಿನಿಮಾ ಸರ್. ನಿಜವಾದ ಇದು ನೈಜ ಘಟನೆ ನಡೆದಿರೋ ಮಾಡಿರೋಂಥ ಸಿನಿಮಾ ಇದು. ಎಸ್.
ಸರ್, ಎಷ್ಟೋ ಜನ ಹೇಳ್ತಾರೆ, ಇದನ್ನ ನೂರಾರು ವರ್ಷಗಳಿಂದ ಅಂಬೇಡ್ಕರ್ ಹೇಳಿದ್ರು, ರಾಜಕೀಯ ವ್ಯವಸ್ಥೆ ಸರಿಯಾಗಿದ್ರೆ ಮಾತ್ರ ಈ ದೇಶ ವ್ಯವಸ್ಥೆ ಸರಿ ಹೋಗುತ್ತೆ ಅಂತ. ಆದ್ರೆ ಅಂಬೇಡ್ಕರ್ನ ಒಂದು ಜಾತಿ ವ್ಯವಸ್ಥೆಗೆ ತಂದಿಟ್ರು. ಸಿನಿಮಾದಲ್ಲಿ ನೀವು ಅಚ್ಚುಕಟ್ಟಾಗಿ ತೋರಿಸಿದ್ದೀರಾ. ಇದಕ್ಕೆ ಏನ್ ಹೇಳ್ತೀರಾ ಸರ್?
ಸರ್, ನಾನು ಇದಕ್ಕೆ ನನ್ನ ಪ್ರೊಡ್ಯೂಸರ್ಗೆ thanks ಹೇಳ್ತೀನಿ, ಯಾಕಂದ್ರೆ ಅವ್ರದ್ದು ಕತೆ ಇದು. ಮತ್ತೆ ನನ್ನ ಕಂಪ್ಲೀಟ್ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ನಮ್ಮ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟು, ನನ್ನ ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟು. ಯಾಕಂದ್ರೆ ಒಂದು ಕತೆನ ಯಾವಾಗ ನಾವು ಜನಕ್ಕೆ ಮುಟ್ಸಕ್ಕೆ ಸಾಧ್ಯ ಅಂತಂದ್ರೆ ಪ್ರತಿಯೊಬ್ಬರದ್ದು ಕೆಲಸ 100% ಇದ್ದಾಗ ಮಾತ್ರನೇ. ಸೊ ಎಲ್ಲರೂ, ಎಲ್ಲ ತಾಂತ್ರಿಕರು ಎಲ್ಲರೂ ನಮ್ಮ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಅವರೆಲ್ಲರೂ 100% ಕೆಲಸ ಮಾಡಿರೋದಕ್ಕೇನೆ ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡಿ ಬಂದಿರೋದು. So I thank all my entire team. ಅವ್ರಿಗೆ thanks ಹೇಳ್ತೀನಿ ಸರ್.
ನೀವು ರಿಯಲಿಸ್ಟಿಕ್ ಆಗಿ ಸಿನಿಮಾ ತೋರಿಸಿದ್ದೀರಾ. ಲಾಸ್ಟ್ಗೆ ವ್ಯವಸ್ಥೆ ಹೇಗಿದೆ ಅಂತ ಜನ ನೋಡಿ ಇದು ಬದಲಾಗ್ತಾರೆ ಅಂತ ನಂಬಿಕೆ ಇದೆ ಸರ್?
ಸರ್, ಸಿನಿಮಾಗಳು ಮಾಡೋದು ಒಂದು ಎಂಟರ್ಟೈನ್ಮೆಂಟ್ಗೆ. ಅದನ್ನ ನೋಡಿ ನಾವು ಬದಲು ಆಗ್ಬೋದು, ಇಲ್ಲಾಂದ್ರೆ ಅದನ್ನ ನಾವು ನೋಡಿ ಸುಮ್ಮನೆ ಎಂಟರ್ಟೈನ್ಮೆಂಟ್ ಥರನೂ ತಗೋಬೋದು. ನಾವೀಗ ಬುಕ್ ಓದ್ತೀವಿ ಸರ್. ಬುಕ್ ಓದಿದ ತಕ್ಷಣ ನಾವೆಲ್ಲ ಬದಲಾಗ್ಬಿಡಲ್ಲ. ಕೆಲವೊಂದು ಸತಿ ಏನೋ ಒಂದು ನಾಲೆಡ್ಜ್ ಸಿಗುತ್ತೆ, ಇಲ್ಲ ಅಂತ ಅಂದ್ರೆ ಅದರಿಂದ ಬದಲಾಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಆ ಥರ ಒಂದು ಪ್ರಯತ್ನ ನಾವು ಪಟ್ಟಿದ್ದೀವಿ. ಸಮಾಜದಲ್ಲಿ ಒಂದು ಬದಲಾವಣೆ ಥರ ಅಂತ ಒಂದು ಪ್ರಯತ್ನನೇ ನಾವು ಪಟ್ಟಿದ್ದೀವಿ. ಅದು ಬದಲಾವಣೆ ಬಂದ್ರೆ ತುಂಬಾ ಒಳ್ಳೇದು, ಬರಲಿಲ್ಲ ಅಂತಂದ್ರೆ ಇನ್ನೊಂದ್ಸತಿ ಬಂದು ಸಿನಿಮಾ ನೋಡಬೇಕು.
ಸರ್, ಅದ್ಭುತವಾದಂತ ಕಮರ್ಷಿಯಲ್ ಎಲಿಮೆಂಟ್ಸ್ ಜೊತೆ ಒಂದು ಸೋಷಿಯಲ್ ಮೆಸೇಜ್ ಇರುವಂತ ಸಿನಿಮಾ ಕೊಟ್ಟಿದ್ದೀರಾ. ಆಡಿಯನ್ಸ್ ಏನ್ ಹೇಳ್ತೀರಾ?
ಸರ್, ನಾನು ನಿಮಗೆ ಮೊನ್ನೆನೇ ಹೇಳಿದೆ, ಈ ಸಿನಿಮಾದಲ್ಲಿ ನಿಮಗೆ ಆ್ಯಕ್ಷನ್ನು, ಎಮೋಷನ್ಸು, ಈಗ ನಡೀತಿರೋವಂಥ ಒಂದು ಭ್ರಷ್ಟಾಚಾರ, ಇದು ಸರಿ ಹೋಗುತ್ತಾ ಸರಿಯಾಗಲ್ವಾ, ಮತ್ತೆ ಪೊಲಿಟಿಕ್ಸ್ ಬಗ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ, ಕಾನೂನು ಬಗ್ಗೆ, ಹಾಗೆ ನಮ್ಮ ಲಾ ಆ್ಯಂಡ್ ಆರ್ಡರ್ ಕಾಪಾಡ್ತಿರೋ ನಮ್ಮ ಲಾಯರ್ಗಳು, ಇದ್ರ ಬಗ್ಗೆನೂ ನಾವು ಹೇಳಿದ್ದೀವಿ. ಸೊ ಕಂಪ್ಲೀಟ್ ನಮ್ಮ ಸೊಸೈಟಿಯಲ್ಲಿ ಏನೇನು ನಡೀತಿದೆ ಅದ್ರ ಬಗ್ಗೆನೇ ಹೇಳಿರೋಂಥ ಒಂದು ಕತೆ ಇದು. ಸೊ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ನೀವೇ ನೋಡಿದಂತೆ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಕೆಲಸ ಮಾಡಿದ್ದಾರೆ. So I very thankful to my production team. ಈ ಒಂದು ದೊಡ್ಡ ಒಂದು ಕ್ಯಾನ್ವಾಸ್ ಸಿನಿಮಾದಲ್ಲಿ ನನ್ನನ್ನು ಹೀರೋ ಆಗಿ ಅವ್ರು ಲಾಂಚ್ ಮಾಡಿರೋದಕ್ಕೆ I really thank them. ಮತ್ತು ನಿಮ್ಮೆಲ್ಲ ಸಪೋರ್ಟ್ ಬೇಕು. ಸೊ ಈ ಥರ ಸಿನಿಮಾಗಳನ್ನ ಯಾವುದೇ ಕಾರಣಕ್ಕೂ ಸೋಲಕ್ಕೆ ಬಿಡಬೇಡಿ. ನೀವುಗಳು ಕರೆಕ್ಟಾಗಿ ನೀವು ಎಲ್ಲರೂ ರೀಚ್ ಮಾಡಿಸಿದ್ರೆ ಎಲ್ಲರಿಗೂ ಈ ಸಿನಿಮಾ ರೀಚ್ ಆಗುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಮತ್ತು ನೀವು ಏನಾರ ಹೇಳಿದ್ರು ಈ ಸಿನಿಮಾದಲ್ಲಿ ಏನು ಮೋಸ ಇಲ್ಲ, ಬೇರೆಯವ್ರನ್ನ ಕೇಳಿ ಗೊತ್ತಾಗುತ್ತೆ. ನಾನು ಮಾತಾಡೋದಕ್ಕಿಂತ ಬೇರೆಯವ್ರು ಮಾತಾಡಲಿ, ನೋಡಿರೋರು ಮಾತಾಡಲಿ.
ಸರ್.